ಆಧುನಿಕ ತಂತ್ರಜ್ಞಾನ ಬಳಸಿ ಕೇಶ ವಿನ್ಯಾಸ ಹಾಗೂ ಸಲೂನ್ ಸೇವೆಗಳನ್ನು ಪಡೆದುಕೊಳ್ಳಲು ಮಾಡ್ರನ್ ಯುನಿಸೆಕ್ಸ್ ಸಲೂನ್ಗೆ ಒಮ್ಮೆ ಭೇಟಿ ನೀಡಿ ಸುದ್ದಿಯ ವಿವರ ಕೋಲಾರ ನಗರದ ಕ್ಲಾಕ್ ಟವರ್ ಬಳಿ ಇರುವ ಅರಿ ಎಲೆಕ್ಟ್ರಾನಿಕ್ಸ್ ಮುಂದೆ ಐಟಿಐ ಪಕ್ಕ ನೂತನವಾಗಿ ಸುಸಜ್ಜಿತ ಮಾಡ್ರನ್ ಯುನಿಸೆಕ್ಸ್ ಸಲೂನ್ ಪ್ರಾರಂಭವಾಗಿದೆ ಸಲೂನ್ ಪ್ರಾರಂಭೋತ್ಸವದಲ್ಲಿ ಹಾಜರಿದ್ದ ಮಾಧ್ಯಮದವರೊಂದಿಗೆ ಮಾಡ್ರನ್ ಯುನಿಸೆಕ್ಸ್ ಸಲೂನ್ ಮಾಲೀಕ ಗಿರೀಶ್ ಮಾತನಾಡಿ ಕಡಿಮೆ ದರದಲ್ಲಿ ಉತ್ತಮ ಗುಣಮಟ್ಟದ ಹಾಗೂ ಆಧುನಿಕ ತಂತ್ರಜ್ಞಾನ ಬಳಸಿ ನುರಿತ ಪುರುಷ ಹಾಗೂ ಮಹಿಳಾ ಸಿಬ್ಬಂದಿಯಿಂದ ಪುರುಷ ಮಹಿಳೆಯರ ಮತ್ತು ಮಕ್ಕಳ ಕೇಶವಿನ್ಯಾಸಗೊಳಿಸುವ ಹೇರ್ ಕಟಿಂಗ್ ಬ್ಲೀಚಿಂಗ್ ಹೇರ್ ಡೈಯಿಂಗ್ ಆಯಿಲ್ ಮಸಾಜ್ ಹೇರ್ ವಾಶ್ ಫೇಶಿಯಲ್ ಸ್ಪಾ ಹಾಗೂ ಮಹಿಳೆಯರಿಗಾಗಿ ಥ್ರೆಡ್ಡಿಂಗ್ ವ್ಯಾಕ್ಸಿಂಗ್ ಡಿ ಟ್ಯಾನ್ ಹೇರ್ ಟ್ರೀಟ್ಮೆಂಟ್ ಮೆಹಂದಿ ಮದುವೆ ಹಣ್ಣಿನ ಮೇಕಪ್ ಮದುವೆ ಹಣ್ಣಿನ ಅಲಂಕಾರ ಪ್ಯಾಕೇಜ್ ಹಲವು ವಿವಿಧ ಪೆಡಿಕ್ಯೂರ್ ಮ್ಯಾನಿಕ್ಯೂರ್ ಇನ್ನೂ ಹಲವಾರು ಸೇವೆಗಳನ್ನು ಒದಗಿಸುವುದೆಂದು ತಿಳಿಸಿದರು ಸಲೂನ್ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆಯವರೆಗೆ ತೆರೆದಿರುತ್ತದೆ ಹಾಗೂ ಯಾವುದೇ ರಜೆ ಇಲ್ಲದೆ ವಾರದ ಎಲ್ಲ ದಿನಗಳು ಸಲೂನ್ ಎಲ್ಲ ಸೇವೆಗಳನ್ನು ನೀಡುತ್ತದೆ ಹಾಗೂ ಸೆಲೂನ್ಗೆ ಬರಲು ಸಾಧ್ಯವಾಗದವರಿಗೆ ಅವರವರ ಮನೆಗಳಿಗೆ ನಮ್ಮ ನುರಿತ ಸಿಬ್ಬಂದಿ ತೆರಳಿ ಸೇವೆ ನೀಡಲಿದ್ದು ನಿಮ್ಮ ಸೇವೆಗೆ ಸದಾ ಸಿದ್ಧವಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರು ನಮ್ಮ ಸಲೂನ್ಗೆ ಆಗಮಿಸಿ ನಮ್ಮ ಸೇವೆ ಪಡೆಯಬೇಕೆಂದು ಮನವಿ ಮಾಡಿದರಲ್ಲದೆ ಹೆಚ್ಚಿನ ಮಾಹಿತಿಗಾಗಿ ಫೋನ್ ಸಂಖ್ಯೆ ಝೀರೋ ಏಟ್ ಒನ್ ಫೈವ್ ಟು ಫೋರ್ ಫೈವ್ ಜೀರೋ ಡಬಲ್ ಫೈವ್ಗೆ ಕರೆ ಮಾಡಿ ಎಂದು ವಿನಂತಿಸಿದರು ಸೆಲೂನ್ಗೆ ನಗರಸಭೆ ಮಾಜಿ ಸದಸ್ಯ ಸಾದಿಕ್ ಪಾಷಾ ಹಾಗೂ ಮುಸ್ಲಿಂ ಮುಖಂಡ ರಫೀವುಲ್ಲಾ ಚಾಲನೆ ನೀಡಿದರು

पुरुष हमार औका नाम आ जाता है तो सिस्टम हमारे एरिया में क्या बात हो गई उनका टैंकी अट्ठीयन कर हमारे बच्चे हैं और बीट सरकार परदे जैसा बंदा परदे जैसा इंसान मिल रहा है पूरा ये काम करने वाला हमारे लेडीज में हमारे एरिया में काम सबसे अच्छा खुशी हो ये क्या सो रेट्स बढ़ा सर ಎಲ್ ವಿಲ್ ಅಂದ್ರೆ ತುಂಬ ಕಾಸ್ಟ್ಲಿ ಇರುತ್ತೆ ಅಂತ ಬಂದ್ರೆ ನಮ್ಮ ಕಟಿಂಗ್ ಅರವತ್ತು ರೂಪಾಯಿ ಶೇವಿಂಗ್ 40 ರೂಪಾಯಿ ಕಟಿಂಗ್ ಶೇವಿಂಗ್ 100 ರೂಪಾಯಿ ಕೋಲಾರದಲ್ಲಿ ಎಲ್ಲ ಪರ್ಸೆಂಟೇಜಿಗೆ ಅದೇ ರೇಟೇ ಇಟ್ಟಿದ್ದೀನಿ ನಮ್ಮ ಅಜೆಂಡಾ ಏನಂತಂದ್ರೆ ಎಲ್ಲ ವರ್ಗದ ಜನ ಶ್ರೀಮಂತರು ಎಲ್ಲರೂ ಒಂದ್ ಕಡೆ ಬರಬೇಕು ಎಲ್ಲರೂ ಮಾಡೋಣ ಒಳ್ಳೆ ಸರ್ವಿಸ್ ಕೊಡೋಣ ಸರ್ವಿಸ್ ಅದು ಐನೂರು ರೂಪಾಯಿಗೆ ನೂರು ರೂಪಾಯಿ ಕೊಡೋಣ ಅದೇ ಬ್ರ್ಯಾಂಡಿಗೆ ಮಾಡೋಣ ಒಳ್ಳೆ ಕ್ವಾಲಿಟಿ ನಾವು ಬಟ್ಟೆ ಹಾಕ್ತೀವಲ್ಲ ಅದು ಯೂಸ್ ಆ್ಯಂಡ್ ಬೈ ಡಿಸ್ಪೋಸಲ್ ಯೂಸ್

फिर क्या मतलब होता है? हमारे हाथ में जो बनाया है, इतना पर्सनल ग्रीस, गिरीश है। क्या लगेगा? बड़ा अच्छा है यार। मैं सबसे बड़े रिश्तेदार यहाँ का, और फिर जो यहाँ पर ब्यूटी पार्लर के जो काम करना वो जरी है, वो भी हम बंद करो। आपको अच्छी तरह से अगर तो ये घरन पे आकोय करतो हां दूसरी सहलता घर भी भी देखे। देखे। आ, के पास में आकर देखता होम सर्विस होम सर्विस चालू होतो नंबर उनका घर के पास में आकर सर्विस होम सर्विस होम सर्विस चाय चल के चलो 啊！啊！好，不叫卖。